ಸಮಸ್ತ ಕನ್ನಡ ಸಾಹಿತ್ಯಾಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಇಂದು ನಾನು ನಿಮ್ಮ ಮುಂದೆ ಓದುತ್ತಿರುವ ಕಥೆ ವೈಕಲ್ಯ. ಈ ಕಥೆಯು ತಾಯಿ ಮಗನ ವಾತ್ಸಲ್ಯದ ಬಗ್ಗೆ ಮತ್ತು ತಾಯಿಯನ್ನು ಕಳೆದುಕೊಂಡಿರ್ತಕ್ಕಂಥ ಮಗನ ಒಂದು ವೇದನೆಯ ಬಗ್ಗೆ ಬರೆದಿರ್ತಕ್ಕಂತಹ ಕತೆ. ಸ್ವತಃ ನಾನೇ ಬರೆದಿದ್ದು ಮಯೂರ ಮಾಸಪತ್ರಿಕೆಯಲ್ಲಿ ಪ್ರಕಟವಾಗಿದೆ ಎಂದು ಹೇಳಲು ಹೆಮ್ಮೆ ಇದೆ. ಬನ್ನಿ, ಹೆಚ್ಚು ತಡ ಮಾಡುವುದು ಬೇಡ, ಈ ಕಥೆಯನ್ನು ಓದುತ್ತೇನೆ. ಕಥೆಯ ಶೀರ್ಷಿಕೆ ವೈಕಲ್ಯ. ಬರೆದವರು GANGADHARAIAH S KENGATTE. Raju ಸಿದ್ಧನಾಗಿ ಅರ್ಧ ಗಂಟೆಗೂ ಹೆಚ್ಚು ಸಮಯವಾಗಿತ್ತು. ಚೆನ್ನವ್ವ ಬಿಟ್ಟು ಹೋದ ಊರುಗೋಲು ಮತ್ತು ಪ್ಲಾಸ್ಟಿಕ್ ಕಾಲನ್ನು ನೋಡುತ್ತಾ ಕುಳಿತಿದ್ದಾನೆ. ಚೆನ್ನವ್ವನ ಊರುಗೋಲು ಮತ್ತು ಕೃತಕ ಕಾಲು ಅವ್ವ ಬಿಟ್ಟು ಹೋದ ಆಸ್ತಿ ಎಂದೇ ಭಾವಿಸಿದ್ದಾನೆ. ಕಣ್ಣುಗಳ ಮಿಳುಕಿಸದೆ ದೇಹವನ್ನು ಅಲುಗಾಡಿಸದೆ ಕೂತಿದ್ದಾನೆ ಕಲ್ಲಿನಂತೆ. ಅವನ ಮನಸ್ಸು ಮಾತ್ರ ಕಲ್ಲಲ್ಲ, ಕಳೆದು ಹೋದ ಪ್ರೀತಿಯ ನೋವಿನ ಬೆಂಕಿಯಲ್ಲಿ ಬೆಂದ ಹೂ. ಆ ಹೂ ಕನವರಿಸುತ್ತಿದೆ ಒಲುಮೆಯ ಬೆಳಕಿನಲ್ಲಿ, ಮಮತೆಯ ಮಡಿಲಿನಲ್ಲಿ ಅರಳಿ ನಳನಳಿಸಿ ನಗಲು. ರಾಜು, ರಾಜೀವ, ಹೊತ್ತಾಯ್ತು, ತಿಂಡಿ ತಿಂದು ಹೊರಡು ಬಾ, ಅಜ್ಜಿ ಶಾಂತಮ್ಮ ಅಡುಗೆ ಮನೆಯಿಂದ ಜೋರಾಗಿ ಕೂಗಿದಳು. ಏ ರಾಜು, ಮೊದಲೇ ದಿನನೇ ಕೆಲಸಕ್ಕೆ ತಡವಾಗಿ ಹೋಗಬೇಡ, ಸ್ವಲ್ಪ ಬೇಗ ಹೋಗು, ಶಂಕರ ಶಾಂತಮ್ಮನೊಂದಿಗೆ ದನಿಗೂಡಿಸಿದ. ರಾಜು ಒಲ್ಲದ ಮನಸ್ಸಿನಿಂದ ತಿಂಡಿ ತಿನ್ನಲು ಕೂತ. ಶಾಂತಜ್ಜಿ ಶಂಕರನ ಕಿವಿ ಊದಿದಳು. ಶಂಕರ, ನಾನು ಹೇಳೋದನ್ನು ಸರಿಯಾಗಿ ಕೇಳು. ನನಗೂ ವಯಸ್ಸಾಯಿತು, ಇನ್ನು ಎಷ್ಟು ದಿನ ಅಂತ ನಿಮ್ಮ ಚಾಕರಿ ಮಾಡಲಿ? ಇವನು ಬೇರೆ ಇವತ್ತಿನಿಂದ ಕೆಲಸಕ್ಕೆ ಹೋಗ್ತಿದ್ದಾನೆ. ದಿನ 8 ಗಂಟೆಗೆ ತಿಂಡಿಯಾಗಬೇಕು, ನೀನೂ ಹೊರಡಬೇಕು, ಅವನೂ ಹೊರಡಬೇಕು. ಅದಕ್ಕೆ ನಾನೇನು ಮಾಡಲಿ ಈಗ? ಶಂಕರ ಮಧ್ಯ ಮಾತನಾಡಿದ. ಏನೂ ಮಾಡಬೇಡ, ನಿನ್ನ ಮಗಂಗೆ ಮದುವೆ ಮಾಡು, ಎಲ್ಲ ಸರಿಯಾಗುತ್ತೆ. ಸರಿ, ಜೋಯಿಸ್ರ ಹತ್ತಿರ ಮಾತಾಡ್ತೀನಿ ಎಂದು ಹೇಳಿ ಶಂಕರ ಕೆಲಸಕ್ಕೆ ಹೊರಟ. ರಾಜುವಿನ ಮುಖದಲ್ಲಿ ನಾಚಿಕೆಯ ನಗು ಮೂಡಿತು. ಜೊತೆಗೆ ಅವ್ವ ಇದ್ದಿದ್ದರೆ ಚಂದವಿರುತ್ತಿತ್ತು ಎನ್ನುವ ನೋವು ಸಹ ಹೊಗೆಯಾಡಿತು. ಮೊದಲ ಕೆಲಸದ ಮೊದಲ ದಿವಸ ಏನೋ ಒಂದು ರೀತಿಯ ಹೊಸತನದ ಭಾವ ಮೂಡಿತು. ಬಸ್ಸಿನೊಳಗಿನ ಗದ್ದಲವಾಗಲಿ ನುಗ್ಗಾಟವಾಗಲಿ ಅರಿವಿಗೆ ಬರಲೇ ಇಲ್ಲ. ಮನಸ್ಸೆಂಬ ಬಸ್ಸಿನಲ್ಲಿ ತಾಯಿಯ ನೆನಪಿನ ಸೀಟಿನ ಮೇಲೆ ಕುಳಿತು ಪ್ರಯಾಣಿಸುತ್ತಿದ್ದ. ಯಾರಿಗೂ ಬೇಡವಾದ, ಯಾರಿಗೂ ಇಷ್ಟವಾಗದ, ಯಾರಿಗೂ ನೆನಪಾಗದ ಕುಂಟಿ ಚೆನ್ನವ್ವ ಇವನನ್ನು ಮಾತ್ರ ತುಂಬ ಕಾಡುತ್ತಾಳೆ. ಕಳೆದುಕೊಂಡ ಮೇಲೆಯೇ ಒಬ್ಬರ ಬೆಲೆ <laughs> ಅರಿವಾಗುವುದು. ಇವನಿಗೆ ತನ್ನ ತಾಯಿಯ ಪ್ರೀತಿ ಸ್ವಲ್ಪ ಮೊದಲೇ ಅರಿವಿಗೆ ಬಂದಿತ್ತಾದರೂ ಚೆನ್ನವ್ವ ತೀರಿ ಹೋದ ಕಾರಣ ಮನಸ್ಥಿತಿಯೇ ವಿಚಿತ್ರವಾಗಿದೆ. ತಾಯಿ ಪ್ರೀತಿ ಕೊನೆವರೆಗೂ ಸಿಗಲಿಲ್ಲವೆನ್ನುವ ಅಳಲು ಆವರಿಸಿದೆ.
ತುಂಬ ಹಸಿದು ಅರೆಬರೆ ಉಂಡವರಂತಹ ಚೆಂಬಿನಲ್ಲಿ ನೀರು ತುಂಬಿ ಕುಡಿಯಬೇಕೆಂದು ಹೋದಾಗ ಹಂಡೆಯಲ್ಲಿ ಅರ್ಧವೇ ಚೆಂಬು ನೀರು ಸಿಕ್ಕಂತಹ ಅತೃಪ್ತ ಸಂದರ್ಭದೊಳಗೆ ಸಿಲುಕಿದ್ದಾನೆ. ವಾಸ್ತವ ಮತ್ತು ಭೂತದ ಜಂಜಾಟದೊಳಗೆ ಬಲಿಯಾಗದೆ ಕಚೇರಿ ಸೇರಿದ. ಹೊಸತನ, ಹೊಸ ಜನ, ಪರಿಚಯದಲ್ಲೇ ಮೊದಲ ದಿನ ಕಳೆದು ಹೋಯಿತು. ಕಾಲನು ಕಾಲು ಬೀಸಿ ಬಹುಬೇಗ ನಡೆದು ಬಿಟ್ಟ. ಭೂತ, ವರ್ತಮಾನ, ಭವಿಷ್ಯ ಎಲ್ಲವೂ ಕಾಲನಡಿಗಳಲ್ಲೇ. ಎಲ್ಲರಂತೆ ಇವನೂ ಕೆಲಸಕ್ಕೆ ಹೋಗುತ್ತಿದ್ದಾನೆ ಎನ್ನುವವರಿಗಿಂತಲೂ ನನ್ನ ಮಗ ಕೆಲಸಕ್ಕೆ ಹೋಗುತ್ತಿದ್ದಾನೆ ಎಂದು ಹೆಮ್ಮೆ ಪಡುವಂತಹ ಅವ್ವ ಇರಬೇಕಿತ್ತು ಎಂದು ರಾಜುವಿಗೆ ಅನಿಸತೊಡಗಿದೆ. ಎಂದೆಂದಿಗೂ ಖಾಲಿಯಾಗದಷ್ಟು ಪ್ರೀತಿಯನ್ನು ಚೆನ್ನವ್ವ ಕೊಟ್ಟು ಹೋಗಿದ್ದಾಳೆ. ಅಂತಹ ಸ್ನೇಹಿತೆಯ ಕಣ್ಣಲ್ಲಿ ರಾಜು ನೀರು ತರಿಸಿದ್ದ. ಚೆನ್ನವ್ವ ತಾನೆಂದೂ ಕುಂಟಿ, ಕಾಲಿಲ್ಲದವಳು, ಕೈಲಾಗದವಳೆಂದು ಅತ್ತದ್ದಿಲ್ಲ. ಕಾಲೇಜಿನ ಕಾರ್ಯಕ್ರಮ, ಎಲ್ಲ ಪೋಷಕರನ್ನು ಆಹ್ವಾನಿಸಲಾಗಿತ್ತು. ಎಲ್ಲರ ತಂದೆ ತಾಯಿಯರೂ ಬಂದಿದ್ದರು. ಆದರೆ ರಾಜುವಿನ ತಂದೆ ಮಾತ್ರ ಬಂದಿದ್ದರು. ಸ್ನೇಹಿತರೆಲ್ಲರೂ ಇವನ ತಾಯಿ ಕುಂಟಿ ಎಂದು ಅನುಕಂಪಿಸಿದರೂ ಅದು ಚುಚ್ಚಿದಂತೆ ಭಾಸವಾಯಿತು ರಾಜುವಿಗೆ. ಇಂತಹ ಘಟನೆಗಳು ಅನೇಕ ಬಾರಿ ಎದುರಾಗಿದ್ದರಿಂದ ರಾಜು ಕುಪಿತಗೊಂಡಿದ್ದ. ಅದನ್ನು ಹೇಗೆ ಹೊರಹಾಕಬೇಕೆಂದು ತಿಳಿಯದೆ ಚೆನ್ನವ್ವನ ಮೇಲೆ ರೇಗಿದ. ಯಾರ ಹೊಟ್ಟೆಯಲ್ಲಿ ಹುಟ್ಟಿದರೂ ಪರವಾಗಿಲ್ಲ, ಆದರೆ ಈ ಕುಂಟರ ಹೊಟ್ಟೆಯಲ್ಲಿ ಮಾತ್ರ ಹುಟ್ಟಬಾರದು ಎಂದು ಬಿಟ್ಟ. ಚೆನ್ನವ್ವ ಎಂದೂ ಸಹ ಅಷ್ಟು ನೊಂದಿರಲಿಲ್ಲ. ಅತ್ತೆಯ ಕೊಂಕು ಮೂದಲಿಕೆ, ಗಂಡನ ಅಸಡ್ಡೆಗಳಿಗಿಂತ ಮಗ ನುಡಿದ ಮಾತು ಅವಳನ್ನು ಹೋಳು ಮಾಡಿತು. ಅವಳು ನಿಜಕ್ಕೂ ಅಂಗವಿಕಲೆಯಾದದ್ದು ಅಂದೇ. ಅತ್ತಳು, ಅತ್ತಳು, ಉಸಿರುಗಟ್ಟಿ ಅತ್ತಳು, ಮುಗಿಲೇ ಕುಸಿದು ಬಿತ್ತೇನೋ ಎನ್ನುವಂತತ್ತಳು. ಸ್ವಲ್ಪ ಸಮಯದ ನಂತರ ರಾಜು ಕ್ಷಮೆ ಕೇಳಿ ಸಮಾಧಾನಪಡಿಸಿದ್ದ. ಅಂದು ಅವನಿಗೆ ತನ್ನ ತಂದೆಯ, ಅಜ್ಜಿಯ ಹಾಗೂ ತಮ್ಮಂಥವರ ಮನೋವೈಕಲ್ಯದ ಅರಿವಾಯಿತು. ತನ್ನವ್ವನ ಅಂಗವೈಕಲ್ಯದ ಕೊರತೆಗಿಂತಲೂ ತನ್ನಂಥವರ ಮನೋವೈಕಲ್ಯವು ಕೀಳೆಂದೆನಿಸಿತು. ಅವಳು ನನಗಾಗಿ ಅಪ್ಪನಂತೆ ದುಡಿದವಳಲ್ಲ, ಆದರೆ ನನ್ನುಸಿರಿಗೆ ತನ್ನುಸಿರ ಬೆಸೆದವಳು, ಹೊತ್ತು ಹೆತ್ತವಳು, ಕೈ ತುತ್ತ ನಿತ್ತವಳು, ಅಷ್ಟು ಸಾಲದೆ ತಾಯಿ ಎನ್ನಲು? ಕಣ್ಣು ಕಾಣದವಳು, ಕಿವಿ ಕೇಳದವಳು, ಮಾತು ಬಾರದವಳು, ನಡೆಯಲಾರದವಳು, ದುಡಿಯಲಾರದವಳು ಪರಿಪೂರ್ಣ ತಾಯಿಯಾಗಲಾರಳೇ ಎನ್ನುವ ಪ್ರಶ್ನೆಗಳ ನಡುವೆ ರಾಜು ಬಳಲುತ್ತಿದ್ದಾನೆ.
ಅಜ್ಜಿ ಅವ್ವನಿಗೆ ನಾಯಿಯೂ ಹಡೀತದೆ, ಆದರೆ ಏನು ಬಂತು ಪ್ರಯೋಜನ ಎಂದು ಬೈಯುತ್ತಿದ್ದ ಮಾತು ಇಂದಿಗೂ ರಾಜುವನ್ನು ಮೂಕ ರೋದನೆಗೀಡು ಮಾಡುತ್ತದೆ. ಚೆನ್ನವ್ವನೇನು ಹುಟ್ಟು ಕುಂಟಿಯಲ್ಲ. ಕೆಲಸ ಮುಗಿಸಿಕೊಂಡು ಕಚೇರಿಯಿಂದ ಸಂಜೆ ಮನೆಗೆ ಹೋಗುವಾಗ ಯಮದೂತನಂತೆ ಲಾರಿಯೊಂದು ಹಿಂದಿನಿಂದ ಅವಳ ಮೇಲೆರಗಿ ಬಲಗಾಲನ್ನ ಕಿತ್ತುಕೊಂಡಿತು. ಆಗ ರಾಜುವಿಗಿನ್ನೂ 2 ವರ್ಷ. ಅಂದಿನಿಂದ ರಾಜುವಿನ ಚಾಕರಿಯನ್ನು ಶಾಂತಮ್ಮನೇ ಮಾಡಬೇಕಾಯಿತು. ಚೆನ್ನವ್ವ ಕಾಲು ಕಳೆದುಕೊಂಡರೂ ಕೆಲಸ ಕಳೆದುಕೊಂಡರೂ ಎದೆಗುಂದಲಿಲ್ಲ. ಮನೆಯ ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದಳು. ಹೆಚ್ಚು ಕೆಲಸ ಮಾಡಲಾರಳಾದ್ದರಿಂದ ಅತ್ತೆ ದ್ವೇಷಿಸತೊಡಗಿದಳು. ತಿಂಗಳು ತಿಂಗಳು ಕೈ ಸೇರುತ್ತಿದ್ದ ಸಂಬಳ ಕೈತಪ್ಪಿದ್ದರಿಂದ ಗಂಡ ಅಸಡ್ಡೆ ಮಾಡತೊಡಗಿದ. ಅವಳು ಕುಂಟಿ ಎನ್ನುವ ಕಾರಣಕ್ಕೆ ಅವಳನ್ನು ಮೂಲೆಗುಂಪು ಮಾಡಿದರು. ಇದನ್ನೆಲ್ಲ ಗಮನಿಸುತ್ತಾ ಬೆಳೆದ ರಾಜುವಿಗೆ ಎಲ್ಲರ ಬಗ್ಗೆಯೂ ಅಸಹ್ಯವಾಗುತ್ತಿದೆ. ಎಲ್ಲರಲ್ಲೂ ಎಂತಹ ವೈಕಲ್ಯ, ಎಂದಿಗೂ ಅರಿವಿಗೆ ಬಾರದ್ದು, ಸರಿ ಹೋಗಲಾರದ್ದು ಎಂದು ಯೋಚಿಸುತ್ತಿದ್ದಾನೆ. ಊರುಗೋಲು ಮತ್ತು ಕಾಲನ್ನು ನೋಡುತ್ತಾ ಹಾರಿ ಹಾರಿ ಎಲ್ಲೆಲ್ಲೋ ತೇಲುತ್ತಿದ್ದ ಅವ್ವನ ನೆನಪಿನ ಮೋಡಗಳಿಗೆ ಅಜ್ಜಿ ಕರೆದ ಕೂಗಿನ ಸಿಡಿಲು ಬಡಿಯಿತು. ಬಂದೇ ಎಂದು ಉತ್ತರಿಸಿದವನೇ ಹೋಗಿ ಸೀದಾ ಊಟಕ್ಕೆ ಕೂತ. ಶಂಕರ ಶಾಂತಮ್ಮ ಇಬ್ಬರೂ ಅವನನ್ನೇ ದಿಟ್ಟಿಸುತ್ತಿದ್ದರು. ಅವಳು ತೀರಿಕೊಂಡು 1 ವರ್ಷದ ಮೇಲಾಯಿತು. ಅವಳದ್ದೇ ಯೋಚನೆ ಮಾಡ್ತಾ ಇರಬೇಡ. ಯೋಚನೆ ಮಾಡಿದರೆ ಸತ್ತೋರೇನು ಎದ್ದು ಬರಲ್ಲ. ಹೊಟ್ಟೆ ತುಂಬ ಉಂಡು ಕಣ್ತುಂಬ ನಿದ್ದೆ ಮಾಡು. ಹೇಗೂ 3 ದಿನ ರಜೆ ಇದೆಯಲ್ಲ, ಎಲ್ಲಾದರೂ ಟ್ರಿಪ್ ಹೋಗೋಣ ಎಂದ ಶಂಕರ. ನಾನೇನು ಯೋಚನೆ ಮಾಡ್ತಿಲ್ಲ, ನೀವು ಏನೇನೋ ಅಂದ್ಕೋಬೇಡಿ. ನಾವೇನು ಅಂದ್ಕೊಂಡಿಲ್ಲ, ಎಲ್ಲ ನೋಡ್ತಿದ್ದೀವಿ. ಯಾವಾಗಲೂ ಆ ಪ್ಲಾಸ್ಟಿಕ್ ಕಾಲನ್ನ ನೋಡ್ತಾ ಕೂತಿರ್ತೀಯ, ಅದನ್ನು ಸ್ಟೋರ್ ರೂಮಿನಲ್ಲಿಡು, ಇಲ್ಲ ಅಂದರೆ ಗುಜರಿಗೆ ಹಾಕಬೇಕಾಗತ್ತೆ ಶಾಂತಮ್ಮ ಹೇಳಿದಳು. ಸರಿ ಆಯಿತು, ತೆಗೆದಿಡ್ತೀನಿ. ಗುಜರಿ ಗಿಜರಿಗೆ ಹಾಕ್ತೀನಿ ಅಂದರೆ ಸುಮ್ಮನೆ ಇರಲ್ಲ ಅಷ್ಟೇ ಆಮೇಲೆ ಎನ್ನುತ್ತಾ ರಾಜು ಕೈ ತೊಳೆದು ಮಹಡಿಗೆ ನಡೆದ. ವಿಶಾಲವಾದ ಆಗಸದಲ್ಲಿ ಯಾವ ಚಿಂತೆಗಳಿಲ್ಲದೆ ಸದಾ ನಗುತ್ತಿರುವ ತಾರೆಗಳನ್ನೇ ದಿಟ್ಟಿಸುತ್ತಾ ನಿಂತ ರಾಜು ತಾರೆಗಳ ನಡುವೆ ತಾರೆಯಾಗಿ ಹೋದ. ಮನದಲ್ಲಿ ಹಗಲು ರಾತ್ರಿ ಮಿನುಗುವ ತಾರೆಯಾದ ಚೆನ್ನವ್ವನ ನೆನಪು ಹಲವು ಚಿತ್ರಗಳಲ್ಲಿ ಬಾನಗಲಕ್ಕೂ ವಿಸ್ತರಿಸಿ ರಾಜುವಿಗೆ ರಾಚತೊಡಗಿತು. ಅಪ್ಪ ನಾಳೆ ಎಲ್ಲಾದರೂ ಟ್ರಿಪ್ ಹೋಗೋಣ ಎಂದು ಹೇಳಿದ್ದಕ್ಕೆ ಹಳೆಯ ಟ್ರಿಪ್ನ ಚಿತ್ರಗಳೇ ಕಾಡತೊಡಗಿದವು. ಚೆನ್ನವ್ವ ಕಾಲು ಕಳೆದುಕೊಂಡ ನಂತರ ಟ್ರಿಪ್ಪು, ಮದುವೆ, ಸಭೆ ಸಮಾರಂಭಗಳಿಗೆ ಹೊರತಾಗಿದ್ದಳು. ಎಲ್ಲರೂ ಅವಳೊಬ್ಬಳನ್ನೇ ಮನೆಯಲ್ಲಿ ಬಿಟ್ಟು ವಾರಗಟ್ಟಲೆ ಟ್ರಿಪ್ಗೆಂದು ಹೋಗಿದ್ದೂ ಉಂಟು.
ಟ್ರಿಪ್ಗೆ ಹೋಗಿ ಬಂದ ನಂತರ ರಾಜು ಎಲ್ಲ ಕ್ಷಣಗಳನ್ನು ಸವಿಸ್ತಾರವಾಗಿ ಹೇಳುತ್ತಿದ್ದರೆ ಚೆನ್ನವ್ವ ತಾನೇ ಟ್ರಿಪ್ಗೆ ಹೋಗಿ ಬಂದಷ್ಟು ಸಂತಸ ಪಡುತ್ತಿದ್ದಳು. ಅವಳನ್ನು ಬಿಟ್ಟು ಹೋಗಿದ್ದರ ಬಗ್ಗೆ ಒಂದು ಬಾರಿಯೂ ತಕರಾರು ಮಾಡಲಿಲ್ಲ. ಅವನು ತನ್ನ ತಾಯಿ ತೀರಿ ಹೋದದ್ದನ್ನು ಟ್ರಿಪ್ಗೆ ಹೋಗಿದ್ದಾಳೆ ಎಂದೇ ಭಾವಿಸಿದ್ದಾನೆ. ಪ್ರತಿ ಬಾರಿ ನಾವು ಅವ್ವನನ್ನು ಬಿಟ್ಟು ಹೋಗಿ ಬರುತ್ತಿದ್ದೆವು. ಅದಕ್ಕೆ ಪ್ರತಿಯಾಗಿ ಅವ್ವ ಹಿಂತಿರುಗಿ ಬರಲಾಗದ ಟ್ರಿಪ್ಗೆ ಹೋಗಿದ್ದಾಳೆ ಎಂದು ತನ್ನೊಳಗೆ ತಾನೇ ಅಂದುಕೊಳ್ಳುತ್ತಾನೆ. ಮಹಡಿಗೆ ಬಂದು ತುಂಬ ಹೊತ್ತಾಯಿತೆಂದು ಅರಿವಾದ ತಕ್ಷಣ ಅಪ್ಪ ಅಜ್ಜಿ ನೋಡಿದರೆ ಏನೆಂದುಕೊಂಡಾರು ಎಂಬ ಭಯದಲ್ಲಿ ಮನೆಯೊಳಗೋಡಿ ನಿದ್ರೆಗೆ ಜಾರಿದನು. ಮುಂಜಾನೆ ಅಪ್ಪ ಮಗ ಇಬ್ಬರೂ ಕೆಲಸಕ್ಕೆ ಹೊರಟರು. ಇಂದು ಶಾಂತಮ್ಮ ಮೊಮ್ಮಗನ ಬಗ್ಗೆ ತುಂಬ ಯೋಚನೆ ಮಾಡಿದಳು. ಹಲವಾರು ದಿನಗಳಿಂದ ರಾಜುವಿನ ವರ್ತನೆಯಲ್ಲಾದ ಬದಲಾವಣೆಯನ್ನು ಗಮನಿಸಿ ಅದಕ್ಕೊಂದು ಪರಿಹಾರ ಮಾಡಲೇಬೇಕೆಂಬ ಅವನ ಮಂಕುತನಕ್ಕೆ ಕಾರಣವಾಗಿದ್ದ ಕುಂಟ ಸೊಸೆಯ ಊರುಗೋಲು ಮತ್ತು ಪ್ಲಾಸ್ಟಿಕ್ ಕಾಲಿಗೆ ಒಂದು ಗತಿ ಕಾಣಿಸಬೇಕೆಂದೆಣಿಸಿದಳು. ಅದೇ ಸಮಯಕ್ಕೆ ಸರಿಯಾಗಿ ಒಬ್ಬ ಭಿಕ್ಷುಕ "ಅಮ್ಮಾ, ತಾಯಿ, ಧರ್ಮ ಮಾಡಿ ಅಕ್ಕ" ಎಂಬ ಮಂತ್ರ ಹೇಳುತ್ತಾ ಬರುತ್ತಿದ್ದ. ಅವನನ್ನು ಗಮನಿಸಿದ ಶಾಂತಮ್ಮ ತಕ್ಷಣ ಕೂಗಿದಳು, "ಬಾರಪ್ಪ ಇಲ್ಲಿ." ಅವನು ಬಿರಬಿರನೆ ಹೆಜ್ಜೆ ಹಾಕಿ ಬಂದು ನಿಂತ. "ನೋಡಪ್ಪ, ನಾನು ಭಿಕ್ಷೆ ಗಿಕ್ಷೆ ಕೊಡಲ್ಲ. ಆದರೆ ಒಂದು ಕಬ್ಬಿಣದ ಊರುಗೋಲು ಮತ್ತು ಪ್ಲಾಸ್ಟಿಕ್ ಕಾಲು ಇದ್ದಾವೆ, ಅವನ್ನ ಕೊಡ್ತೀನಿ, ತಗೊಂಡೋಗು. ಕೊಡಿ, ತಗೊಂಡೋಗ್ತೀನಿ. ನನ್ನ ಸೊಸೆ ಕುಂಟಿ, ಅವಳು ಸತ್ತು ಒಂದು ವರ್ಷದ ಮೇಲಾಯಿತು. ಅವಳೇ ಇಲ್ಲ ಅಂದಮೇಲೆ ಅವಿದ್ದೇನು ಪ್ರಯೋಜನ? ಯಾರಿಗಾದರೂ ಮಾರು, ಇಲ್ಲ ಎಲ್ಲಾದರೂ ಬಿಸಾಕು, ಏನಾದರೂ ಮಾಡ್ಕೊ. ಮೊದಲು ಇಲ್ಲಿಂದ ಹೊರಡು ಎನ್ನುತ್ತಾ ರಾಜುವಿನ ಆಸ್ತಿಯನ್ನು ಅವನಿಗೊಪ್ಪಿಸಿದಳು. ಇನ್ನು ಮುಂದೆ ಮೊಮ್ಮಗ ಅವುಗಳನ್ನು ನೋಡ್ತಾ ಮಂಕಾಗಿ ಕೂರುವ ಪ್ರಮೇಯವೇ ಇಲ್ಲ ಎಂದು ಸಮಾಧಾನಗೊಂಡಳು. ಸಂಜೆ ಮನೆಗೆ ಬಂದ ರಾಜು ದಿನಚರಿಯಂತೆ ತನ್ನ ರೂಮಿನೆಡೆಗೆ ನಡೆದು ಊಟದ ಬ್ಯಾಗನ್ನು ಮೂಲೆಯಲ್ಲಿ ಇಟ್ಟು ಅವ್ವನ ಊರುಗೋಲು ಮತ್ತು ಕಾಲನ್ನು ಗಮನಿಸಿದ. ಇಲ್ಲ, ಅವು ಇಟ್ಟ ಜಾಗದಲ್ಲಿಲ್ಲ. ರಾಜು ರೂಮನ್ನೆಲ್ಲ ಹುಡುಕಾಡಿದರೂ ಸಿಗಲಿಲ್ಲ. ಅಜ್ಜಿ ಅದನ್ನು ಹಳೆಯ ಸಾಮಾನುಗಳನ್ನಿಟ್ಟಿದ್ದ ಸ್ಟೋರ್ ರೂಮಿನಲ್ಲಿ ಇಟ್ಟಿದ್ದಾಳೇನೋ ಎಂದು ಸ್ಟೋರ್ ರೂಮನ್ನೆಲ್ಲ ಜಾಲಾಡಿದ. ಇಲ್ಲ, ಸಿಗಲಿಲ್ಲ. ರಾಜು ಸ್ವಲ್ಪ ಗಾಬರಿಗೊಂಡ. ತನ್ನ ತಾಯಿ ಚೆನ್ನವ್ವ ತನಗೆ ಬಿಟ್ಟು ಹೋದ ಆಸ್ತಿಯನ್ನು ಕಳೆದುಕೊಂಡೆನಲ್ಲ ಎಂದು ಇಲಿ ಮನೆ ತುಂಬ ಓಡಾಡಿದಂತೆ ಓಡಾಡಿದ, ಹುಡುಕಾಡಿದ. ಅವುಗಳ ಸುಳಿವು ಸಹ ಸಿಗಲಿಲ್ಲ. "ಅಜ್ಜಿ, ಶಾಂತಜ್ಜಿ" ಕೂಗುತ್ತಾ ಶಾಂತಮ್ಮನೆಡೆಗೆ ಧಾವಿಸಿದ.
ಅಜ್ಜಿ, ಅವ್ವನ ಊರುಗೋಲು ಮತ್ತು ಕಾಲು ಏನು ಮಾಡಿದೆ? ದಿನ ನೀನು ಅವನ್ನ ನೋಡ್ತಾ ಮಂಕಾಗಿ ಕೂತಿರೋದನ್ನು ನನಗೆ ನೋಡೋಕ್ಕಾಗಲಿಲ್ಲ, ಅದಕ್ಕೆ ಅವನ್ನ ಭಿಕ್ಷುಕನಿಗೆ ಕೊಟ್ಟೆ ಎಂದಳು. ಅಯ್ಯೋ ಅಜ್ಜಿ, ಎಂಥ ಕೆಲಸ ಮಾಡಿದೆ ನೀನು? ನಾನು ಹೇಳಿದ್ದೆ ತಾನೇ ಅವನ್ನ ತೆಗೆದಿಡ್ತೀನಿ ಅಂತ ಎಂದವನು ಮರು ಯೋಚಿಸದೆ ಓಡಿದ ಓಡಿದ ಗುಜರಿಯ ಅಂಗಡಿ ತಲುಪುವವರೆಗೂ ಓಡಿದ. ಗುಜರಿಯ ಕೂಲಿಯವನು ಬೀಡಿ ಸೇದುತ್ತಾ ಕಬ್ಬಿಣಕ್ಕೆ ಅಂಟಿದ ತುಕ್ಕನ್ನು ಸುತ್ತಿಗೆಯಿಂದ ಬಡಿದು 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 ಬಿಡಿಸುತ್ತಿದ್ದ. ಅಣ್ಣ, ಯಾರಾದರೂ ಒಂದು ಕಬ್ಬಿಣದ ಊರುಗೋಲು ಮತ್ತು ಪ್ಲಾಸ್ಟಿಕ್ ಕಾಲನ್ನೇನಾದರೂ ತಂದು ತೂಕಕ್ಕೆ ಮಾರಿದ್ರಾ? ಹೌದು ಸರ್, ಮಧ್ಯಾಹ್ನ ಯಾರೋ ಒಬ್ಬ ನೋಡೋಕ್ಕೆ ಭಿಕ್ಷುಕನ್ ಥರ ಇದ್ದ, 80 ರೂಪಾಯಿಗೆ ಮಾರಿ ಹೋದ. ಅಣ್ಣ, ದಯವಿಟ್ಟು ಅವನ್ನ ನನಗೆ ಕೊಡಿ, ನಾನು ನಿಮಗೆ ಅದಕ್ಕಿಂತ ಹೆಚ್ಚು ದುಡ್ಡು ಕೊಡ್ತೀನಿ. ಇಲ್ಲ ಸರ್, ಆಗಲ್ಲ. ಅಣ್ಣ ಪ್ಲೀಸ್ ಹಾಗನ್ಬೇಡ, ಅವು ನನ್ನವ್ವ ಉಪಯೋಗಿಸಿದ್ದವು, ಅವಳ ನೆನಪಿಗಂತ ಇಟ್ಕೊಂಡಿದ್ದೆ, ಕೊಟ್ಬಿಡಣ್ಣ, ನಿಮಗೆ 500 ಅಲ್ಲ 1000 ರೂಪಾಯಿ ಆದರೂ ಕೊಡ್ತೀನಿ, ಕೊಟ್ಬಿಡಣ್ಣ. ಅಯ್ಯೋ ಶಿವನೇ, ಎಂಥ ಕೆಲಸ ಆತು. ನೀವು ಬರಾಕ 10 ನಿಮಿಷ ಮುಂಚೆ ಒಂದು ಲೋಡ್ ಮಾಲು ಮುಂಬೈಗೆ ಹೋಯ್ತ್ರಿ, ಅದ್ರಾಗ ಅವನ್ನೂ ಹಾಕಿ ಕಳಿಸ್ಬಿಟ್ಟೆ ಸಾರ್. ರಾಜು ಸಿಡಿಲು ಬಡಿದಂತಾಗಿ ಸ್ತಬ್ಧನಾದ, ಕಂಬದಂತೆ ನಿಂತ. ಇಡೀ ಪ್ರಪಂಚವೇ ಅರೆಕ್ಷಣ ನಿಂತು ರಾಜುವಿನ ಅಚಲತೆಯನ್ನು ಗಮನಿಸಿತು. ಮನೋವೈಕಲ್ಯದ ಮುಂದೆ ಚೆನ್ನವ್ವನ ಅಂಗವೈಕಲ್ಯ ಬದುಕಿದ್ದಾಗಲೂ ಸೋತಿತ್ತು, ಸತ್ತ ಮೇಲೂ ಸೋತಿತು. ಧನ್ಯವಾದ ಸ್ನೇಹಿತರೆ. ಈ ಕಥೆ ಹೇಗಿದೆ ಮತ್ತು ನನ್ನ ಓದುವ ಶೈಲಿ ಹೇಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಸಹಾಯ ಸಹಕಾರ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.